Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಯುದ್ಧದಲ್ಲಿ ಸೋಲು ಗೆಲುವು ಅನ್ನೋದಿಲ್ಲ, ಅಲ್ಲಿರೋದು ಬರೀ ನಾಶಗಳಷ್ಟೇ. ಆದರೆ ಯುದ್ಧದಲ್ಲಿ ಕೆಲವು ಟಾರ್ಗೆಟ್ ಇರುತ್ತೆ, ಒಂದಷ್ಟು ಉದ್ದೇಶಿತ ಗುರಿಗಳಿರುತ್ತೆ. ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಯುದ್ಧದಲ್ಲೂ ಆ ಗುರಿಗಳಿತ್ತು. ಹಾಗಿದ್ರೆ ಯಾರು ಗುರಿ ತಲುಪಿದ್ದಾರೆ ಮತ್ತು ಯಾರು ಗುರಿ ತಲುಪಿಲ್ಲ ಅನ್ನೋ ಬಗ್ಗೆ ಮಾತನಾಡೋಕ್ಕಿದೆ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ನಮ್ಮ ಚಾನೆಲ್ ಅನ್ನ ಬೆಂಬಲಿಸಿ. ವೀಕ್ಷಕರೇ, 2023ರಲ್ಲಿ ಇಸ್ರೇಲ್ ಎಂಬ ಬಲಾಢ್ಯ ಸೈನಿಕ ಶಕ್ತಿಯ ದೇಶ ಹಮಾಸ್ ಮೇಲೆ ಯುದ್ಧ ಘೋಷಿಸಿತ್ತು. ಪುಟ್ಟ ಗಾಜಾ ಪಟ್ಟಿಯ ಒಂದು ಪುಟ್ಟ ಸೈನಿಕ ಶಕ್ತಿ ಹಮಾಸ್. ಆ ಹಮಾಸನ್ನ ಸರ್ವನಾಶ ಮಾಡೋದು ಇಸ್ರೇಲ್ನ ಶಪಥ ಆಗಿತ್ತು. ಆದರೆ ಇದೀಗ ಅದೇ ಇಸ್ರೇಲ್ ಅದೇ ಹಮಾಸ್ ಜೊತೆ ಕದನ ವಿರಾಮ ಕೂಡ ಮಾಡಿಕೊಂಡಿದೆ. ಇನ್ನು ಇಸ್ರೇಲಿನ ಸೈನಿಕ ಶಕ್ತಿಗೆ ಹಮಾಸ್ ಬಳಿ ಇದ್ದ ಒತ್ತೆಯಾಳುಗಳನ್ನ ರಕ್ಷಣೆ ಮಾಡೋಕ್ಕೂ ಸಾಧ್ಯ ಆಗಿಲ್ಲ. ಈಗ ಶಾಂತಿ ಒಪ್ಪಂದದಂತೆ ಹಮಾಸಿನವರೇ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಿ ಇಸ್ರೇಲ್ಗೆ ಕಳಿಸ್ಕೊಟ್ಟಿದ್ದಾರೆ. 20 ಒತ್ತೆಯಾಳುಗಳನ್ನ ಬಿಡಿಸ್ಕೊಳ್ಳುವುದಕ್ಕೆ 2000 ಮಂದಿ ಪ್ಯಾಲೆಸ್ತೀನಿಯರನ್ನ ಇಸ್ರೇಲ್ ತನ್ನ ಜೈಲಿನಿಂದ ಬಿಡುಗಡೆ ಮಾಡಿ ಕಳಿಸ್ಕೊಟ್ಟಿದೆ. ಅಲ್ಲೂ ಇಸ್ರೇಲ್ ಫೈಲ್. ಇಂತಹ ಇಸ್ರೇಲನ್ನ ಒಂದಷ್ಟು ಜನ ಜಗತ್ತಿನ ಸೂಪರ್ ಮ್ಯಾನ್ ತರ ಚಿತ್ರಿಸ್ತಾ ಇದ್ದಾರೆ, ಸೂಪರ್ ಪವರ್ ತರ ಕೊಂಡಾಡ್ತಾ ಇದ್ದಾರೆ. ಆದ್ರೆ ಇಸ್ರೇಲಿನ ಪವರ್ ಏನು ಅನ್ನೋದು ಈ ಸಲ ಜಗಜ್ಜಾಹೀರಾಯಿತು. ಗಾಳಿ ಗೋಪುರಗಳೆಲ್ಲ ಒಡೆದು ಹೋಯಿತು. ಇಸ್ರೇಲ್ ಬಗ್ಗೆ ಇದ್ದ ಪುಂಖಾನುಪುಂಖ ಪ್ರಚಾರಗಳೆಲ್ಲ ಜೀವ ಕಳೆದುಕೊಳ್ತು. ಇಸ್ರೇಲಿಗೆ ಪುಟ್ಟ ಗಾಜಾವನ್ನೇ ಮಣಿಸೋಕೆ ಆಗಿಲ್ಲ, ಹಮಾಸ್ ಎಂಬ ಸಣ್ಣ ಪಡೆಯನ್ನ ಕಟ್ಟಿ ಹಾಕೋದಕ್ಕೂ ಕೂಡ ಆಗಿಲ್ಲ. ಇಸ್ರೇಲ್ ಹಮಾಸ್ ಯುದ್ಧ ಆರಂಭ ಆಗಿದ್ದು 2023ರ ಅಕ್ಟೋಬರ್ ತಿಂಗಳ ಆರಂಭದಲ್ಲಿ. ಈಗ 2025ರ ಅಕ್ಟೋಬರ್ ವೇಳೆಗೆ 2 ವರ್ಷಗಳ ಯುದ್ಧ ಅಂತ್ಯ ಕಂಡಿದೆ. ಅಂದು ಗಾಜಾದಲ್ಲಿ ಹಮಾಸ್ ಮೇಲೆ ಯುದ್ಧ ಘೋಷಿಸಿದಾಗ ಇಸ್ರೇಲ್ 2 ಗುರಿಗಳನ್ನು ಹೊಂದಿತ್ತು. ಸ್ಪಷ್ಟವಾದ 2 ಗುರಿಗಳನ್ನ ಅದು ಹೊಂದಿತ್ತು. ಆ ಗುರಿಗಳೇನು ಅಂತ ಇಸ್ರೇಲ್ ಪ್ರಧಾನಿ netanyahu ಹೇಳಿದ್ರು. ಒಂದು, ಹಮಾಸ್ ಸಂಘಟನೆಯನ್ನ ಸರ್ವನಾಶ ಮಾಡೋದು, ಮತ್ತೊಂದು ಹಮಾಸ್ ಬಳಿ ಇದ್ದ ಇಸ್ರೇಲಿ ಒತ್ತೆಯಾಳುಗಳನ್ನ ರಕ್ಷಣೆ ಮಾಡಿ ಕರೆತರೋದು. ಹಮಾಸನ್ನ ಸರ್ವನಾಶ ಮಾಡ್ತೇವೆ ಮತ್ತು ಹಮಾಸ್ನವರು ಅಪಹರಿಸಿದ್ದ ಇಸ್ರೇಲ್ ಒತ್ತೆಯಾಳುಗಳನ್ನ ರಕ್ಷಣೆ ಮಾಡ್ತೇವೆ ಅಂತ netanyahu ಘಂಟಾಘೋಷವಾಗಿ ಹೇಳಿದ್ರು. ಆದ್ರೆ ಅವೆರಡೂ ಗುರಿ ತಲುಪಲು ಇಸ್ರೇಲಿಗೆ ಸಾಧ್ಯ ಆಗಿಲ್ಲ. ಗುರಿ ತಲುಪೋದು ಬಿಡಿ, ಗುರಿಯ ಹತ್ರಕ್ಕೂ ಹೋಗೋಕೆ ಅವರಿಂದ ಆಗಿಲ್ಲ. ಅವರಿಂದ ಹಮಾಸನ್ನು ಮುಗಿಸೋಕೂ ಆಗಿಲ್ಲ, ಒತ್ತೆಯಾಳುಗಳನ್ನ ರಕ್ಷಣೆ ಮಾಡೋಕೂ ಆಗಿಲ್ಲ. ಕೊನೆಗೆ ಶಾಂತಿ ಒಪ್ಪಂದದಲ್ಲಿ ಒತ್ತೆಯಾಳುಗಳನ್ನ ಹಮಾಸಿನವರೇ ಬಿಡುಗಡೆ ಮಾಡಿ ಕಳಿಸ್ಕೊಟ್ರು. ಇಸ್ರೇಲ್ ತನ್ನ ಗುರಿ ಸಾಧಿಸಲು ಫೇಲ್ ಆಗಿದೆ. ಹಾಗಾಗಿ ಗಜಾ ಯುದ್ಧದಲ್ಲಿ ಇಸ್ರೇಲ್ ಸಾಧಿಸಿದ್ದಾದರೂ ಏನು ಎಂಬ ಪ್ರಶ್ನೆ ಇದೆ.
ಗಾಜಾ ಪಟ್ಟಿಯ 65,000ಕ್ಕೂ ಅಧಿಕ ಜನರನ್ನ ಕೊಂದು ನರಮೇಧ ಮಾಡಿದ್ದನ್ನ ಬಿಟ್ರೆ, ಗಾಜಾದಲ್ಲಿ ಜನಾಂಗೀಯ ಹತ್ಯೆ ನಡೆಸಿದ್ದನ್ನ ಬಿಟ್ರೆ ಇಸ್ರೇಲ್ಗೆ ಯುದ್ಧದಲ್ಲಿ ಲಾಭವೇನೂ ಆಗಿಲ್ಲ. ಆದರೆ ನಷ್ಟ ಆಗಿದ್ದು ತುಂಬಾ ಇದೆ. 150 ದೇಶಗಳು ಇಸ್ರೇಲಿಗೆ ವಿರುದ್ಧವಾಗಿ ನಿಂತಿದೆ. ಸ್ವತಂತ್ರ ಪ್ಯಾಲೆಸ್ತೀನ್ ಸ್ಥಾಪನೆಗೂ ಜಾಗತಿಕ ಒತ್ತಡ ಹೆಚ್ಚಾಗಿದೆ. ಇಡೀ ಜಗತ್ತು ಈಗ ಇಸ್ರೇಲನ್ನ ಶಪಿಸ್ತಾ ಇದೆ. ಯುರೋಪ್ ದೇಶಗಳೇ ಜಿಯೋನಿಸ್ಟರನ್ನ ದೂರ ತಳ್ತಾ ಇದೆ. ಹಲವು ದೇಶಗಳೊಂದಿಗೆ ಇಸ್ರೇಲ್ ಸಂಬಂಧ ಹಾಳಾಗಿದೆ. ಅಷ್ಟೇ ಅಲ್ಲ, ಯುದ್ಧ ಮಾಡಿ ಯಾರನ್ನೂ ಬೇಕಾದರೂ ನಾವು ಜಯಿಸ್ತೇವೆ ಎಂಬ ಅಹಂಕಾರ ಈವರೆಗೆ ಇಸ್ರೇಲ್ಗೆ ಇತ್ತು. ತನ್ನ ಜೊತೆ ಅಮೆರಿಕ ಇದೆ ಎಂಬ ಧೈರ್ಯ ಇಸ್ರೇಲ್ಗೆ ಇತ್ತು. ಆದರೆ ಈಗ ಇಸ್ರೇಲಿನ ಆ ಅಹಂಕಾರಕ್ಕೆ ಪೆಟ್ಟು ಬಿದ್ದಿದೆ. ಎಲ್ಲ ಯುದ್ಧದಲ್ಲಿ ಜಯಿಸಲು ಸಾಧ್ಯ ಇಲ್ಲ ಎಂದು ಈಗ ಇಸ್ರೇಲಿಗೆ ಅರಿವಾಗಿರ್ಬೋದು. ಇದು ಇಸ್ರೇಲಿನ ಜಂಗಾಬಲಕ್ಕೆ ಬಿದ್ದಿರುವ ಪೆಟ್ಟು. ಆ ಪೆಟ್ಟು ಕೊಟ್ಟಿರೋದು ಗಾಜಾ ಮತ್ತು ಹಮಾಸ್. 2 ವರ್ಷಗಳ ಹಿಂದೆ ಇದೇ ಇಸ್ರೇಲ್ ಹುಂಕರಿಸಿತ್ತು. ಈಗ ಅದೇ ಇಸ್ರೇಲ್ನ ಬ್ಯಾಟರಿ ಖಾಲಿಯಾಗಿದೆ. ಹಮಾಸನ್ನ ಸರ್ವನಾಶ ಮಾಡ್ತೇವೆ ಎಂದವರೇ ಈಗ ಹಮಾಸ್ ಜೊತೆ ಕದನ ವಿರಾಮ ಮಾಡಿಕೊಂಡಿದ್ದಾರೆ. ಈಗ ಜಾಗತಿಕ ನಾಯಕರ ನೇತೃತ್ವದಲ್ಲಿ ಅಲ್ಲಿ ಶಾಂತಿ ಒಪ್ಪಂದ ಆಗಿದೆ. ಶಾಂತಿ ಒಪ್ಪಂದದಂತೆ ಹಮಾಸ್ನವರು ಇಸ್ರೇಲಿನ 20 ಮಂದಿ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಇಸ್ರೇಲ್ ತನ್ನ ಬಳಿ ಇದ್ದ 2,000ದಷ್ಟು ಪ್ಯಾಲೆಸ್ತೀನ್ ಕೈದಿಗಳನ್ನ ಬಿಡುಗಡೆ ಮಾಡಿದೆ. ಅದರಲ್ಲಿ 250 ಮಂದಿ ಇಸ್ರೇಲ್ನಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಗಾದವರು. ಅದರಲ್ಲಿ ಪ್ಯಾಲೆಸ್ತೀನ್ ಹೋರಾಟಗಾರರು, ಸಾಹಿತಿಗಳು, ಕವಿಗಳು ಸೇರಿದಂತೆ ಅನೇಕರು ಇದ್ದಾರೆ. ಅವರು 20 ವರ್ಷಗಳಿಂದ ಇಸ್ರೇಲ್ ಜೈಲಿನಲ್ಲಿ ಬಂದಿಯಾಗಿದ್ದರು. ಅಂತಹವರನ್ನೇ ಹಮಾಸ್ ಇಸ್ರೇಲ್ ಜೈಲಿನಿಂದ ಹೊರಗೆ ತರುವಲ್ಲಿ ಯಶಸ್ವಿಯಾಗಿದೆ. ಹಮಾಸ್ ಮತ್ತು ಗಾಜಾ ಈ ಯುದ್ಧದಲ್ಲಿ ತುಂಬಾನೇ ಕಳೆದುಕೊಂಡಿದೆ ಅನ್ನೋದು ಸತ್ಯ. ಹಾಗೆ ಅವರು ತುಂಬಾನೇ ಪಡೆದುಕೊಂಡಿದ್ದಾರೆ ಕೂಡ. ಯುದ್ಧಕ್ಕೆ ನಾಂದಿ ಹಾಡಿದ್ದು ಹಮಾಸ್ ಆಗಿತ್ತು. ಹಾಗಾಗಿ ಇದನ್ನ ಹಮಾಸ್ನವರ ಸ್ವಯಂಕೃತ ಅಪರಾಧ ಅಂತಾನೆ ವಿಶ್ಲೇಷಣೆ ಮಾಡಲಾಗಿತ್ತು. ಇಸ್ರೇಲ್ ಬಲಾಢ್ಯ ಸೈನಿಕ ಶಕ್ತಿ ಹೊಂದಿರುವಾಗ ಹಮಾಸ್ ಯಾಕೆ ಕೆಣಕಬೇಕಿತ್ತು ಅಂತ ತುಂಬಾ ಜನ ಪ್ರಶ್ನೆ ಮಾಡಿದ್ರು. ಹಾಗೆ ಹಮಾಸನ್ನ ದೂರಿದ್ರು, ಈಗಲೂ ದೂರ್ತಾ ಇದ್ದಾರೆ. ಆದರೆ ಹಮಾಸ್ ಗುರಿ ಕೇವಲ ಇಸ್ರೇಲ್ ಜೊತೆಗಿನ ಯುದ್ಧ ಆಗಿರಲಿಲ್ಲ, ಅದರ ಜೊತೆಗೆ ವಿಮೋಚನೆಯು ಅದರ ಗುರಿ ಇತ್ತು. ಜೊತೆಗೆ ಇಸ್ರೇಲನ್ನ ಜಗತ್ತಿನ ಮುಂದೆ ಎಕ್ಸ್ಪೋಸ್ ಮಾಡಬೇಕಾಗಿತ್ತು. ಹಾಗೆ ಪ್ಯಾಲೆಸ್ತೀನ್ ಮಣ್ಣಿನ ಹಲವು ವರ್ಷಗಳ ನೋವನ್ನ ಜಗತ್ತಿಗೆ ತಿಳಿಸಬೇಕಾಗಿತ್ತು. ಹಾಗಾಗಿ ಯುದ್ಧವಾದರೆ ನಮಗೆ ಹೊಡೆತ ಬೀಳುತ್ತೆ ಅಂತ ಗೊತ್ತಿದ್ರು ಹಮಾಸ್ ಇಸ್ರೇಲ್ ಮೇಲೆ ದಾಳಿ ಮಾಡಿತ್ತು. ಯುದ್ಧ ರಂಗದಲ್ಲೂ ಹೋರಾಡಿತ್ತು. ಜಿಯೋನಿಸ್ಟರ ಮುಂದೆ ಮಂಡಿಯೂರದೆ ಕಾದಾಟ ನಡೆಸಿತು. ಯಾಕಂದ್ರೆ ಅವರು ಯುದ್ಧ ಆರಂಭಿಸಿದ್ದು ಗೆಲ್ಲೋದಕ್ಕೆ ಅಲ್ಲ, ಪ್ಯಾಲೆಸ್ತೀನಿಯನರ ವಿಮೋಚನೆಗೆ ಆಗಿತ್ತು. ಈಗ ಹಮಾಸ್ ತನ್ನ ಗುರಿ ತಲುಪಿದೆ. ಇಸ್ರೇಲ್ ಗುರಿ ತಲುಪಲು ವಿಫಲವಾಗಿದ್ದು ಹಮಾಸ್ ಮಾತ್ರ ತನ್ನ ಗುರಿಯನ್ನ ಸಾಧಿಸಿದೆ. ಇಸ್ರೇಲ್ನಲ್ಲಿದ್ದ 2,000ದಷ್ಟು ಪ್ಯಾಲೆಸ್ತೀನ್ ಕೈದಿಗಳನ್ನ ಬಿಡುಗಡೆ ಮಾಡುವಲ್ಲಿ ಹಮಾಸ್ ಯಶಸ್ವಿಯಾಗಿದೆ. ಹಾಗೆ ಯುದ್ಧದಿಂದ ಇಸ್ರೇಲಿಗೆ ಜಾಗತಿಕವಾಗಿ ತುಂಬಾ ಹಿನ್ನಡೆ ಉಂಟಾಗಿದೆ. ಇಸ್ರೇಲಿನ ಯುದ್ಧಾಪರಾಧಗಳನ್ನ ಇಡೀ ಜಗತ್ತು ವಿರೋಧಿಸ್ತಾ ಇದೆ. ಹಾಗೆ ಇಡೀ ಜಗತ್ತು ಪ್ಯಾಲೆಸ್ತೀನ್ಗೆ ಬೆಂಬಲ ಸೂಚಿಸ್ತಾ ಇದೆ. ಇದು ಪ್ಯಾಲೆಸ್ತೀನ್ ಮಣ್ಣಿನ ಹೋರಾಟಕ್ಕೆ ಸಿಕ್ಕಿರುವ ಗೆಲುವು ಅಂತಾನೆ ಹೇಳ್ಬೋದು. ಇಸ್ರೇಲ್ ಗಾಜಾದಲ್ಲಿ ಅಮಾಯಕ ಮಕ್ಕಳು, ಮಹಿಳೆಯರು, ಯುದ್ಧರನ್ನ ಕೊಂದು ಹಾಕಿತಲ್ಲ, ನೀವ್ಯಾಕೆ ಇಂತಹ ಪೈಶಾಚಿಕ ಕೃತ್ಯ ಎಸಗ್ತೀರಿ ಅಂತ ಜಗತ್ತು ಪ್ರಶ್ನೆ ಮಾಡುವಾಗ ಇಸ್ರೇಲ್ ತೋರಿಸ್ತಾ ಇದ್ದಿದ್ದು ಇದೇ ಹಮಾಸನ್ನ. ಹಮಾಸನ್ನ ನಿರ್ನಾಮ ಮಾಡಲು ಯುದ್ಧ ಮಾಡ್ತಿದ್ದೇವೆ ಅಂತ ಇಸ್ರೇಲ್ ಹೇಳಿತ್ತು. ಈಗ ಹಮಾಸ್ ಜೊತೆ ಇಸ್ರೇಲ್ ಕದನ ವಿರಾಮ ಮಾಡ್ಕೊಂಡಿದೆ. ಮತ್ತೆ ಇವರು ನಾಶ ಮಾಡಿದ್ದು ಯಾರನ್ನ? ನಾಶ ಮಾಡಿದ್ದು ಅಮಾಯಕ ಜನರನ್ನ, ಒಂದಷ್ಟು ಕಟ್ಟಡಗಳನ್ನ ಅಷ್ಟೇ. ಅಲ್ಲಿ 65,000ಕ್ಕೂ ಅಧಿಕ ಪ್ಯಾಲೆಸ್ತೀನಿಯರನ್ನ ಇಸ್ರೇಲ್ ಸೇನೆ ಕೊಂದು ಹಾಕಿದೆ. 65,000 ಜನರೇನು ಹಮಾಸ್ಗೆ ಸೇರಿದವರಲ್ಲ. 65,000 ಜನರಲ್ಲಿ ಸುಮಾರು 20,000ಕ್ಕೂ ಅಧಿಕ ಮಕ್ಕಳಿದ್ದಾರೆ. ಅಷ್ಟೇ ಸಂಖ್ಯೆಯ ಮಹಿಳೆಯರು ಇದ್ದಾರೆ. ಅವರೆಲ್ಲರೂ ಅಮಾಯಕರು. ಮಕ್ಕಳು, ಮಹಿಳೆಯರನ್ನು ಕೊಲ್ಲೋದೇ ಇಸ್ರೇಲಿನ ಯುದ್ಧ ನೀತಿ ಎಂಬಂತಾಗಿದೆ. ಇದು ಇಸ್ರೇಲ್ ನಡೆಸಿರುವ ಯುದ್ಧಾಪರಾಧ. ಅದಕ್ಕಾಗಿ ಇಡೀ ಜಗತ್ತು ಇಸ್ರೇಲ್ ವಿರುದ್ಧ ಮುರ್ಕೊಂಡು ಬಿದ್ದಿದೆ. ಸುಮಾರು 20 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇರೋ ಗಾಜಾದಲ್ಲಿ ಈಗ 18 ಲಕ್ಷದಷ್ಟು ಮಂದಿ ನಿರಾಶ್ರಿತರಾಗಿದ್ದಾರೆ. ಹಮಾಸಿಗೆ ಹೊಡಿತೇವೆ ಅಂತೇಳಿ ಇಸ್ರೇಲ್ನವರು ಗಾಜಾದ ಜನಸಾಮಾನ್ಯರ ಮೇಲೆ ದಾಳಿ ಮಾಡಿದೆ. ಬಹುತೇಕ ಗಾಜಾ ನಿವಾಸಿಗಳು ಸದ್ಯಕ್ಕೆ ತಮ್ಮದೆಲ್ಲವನ್ನ ಕಳೆದುಕೊಂಡು ನಿಂತಿದ್ದಾರೆ. ಆದರೂ ಅವರು ಗಾಜಾಗೆ ಮರಳ್ತಾ ಇದ್ದಾರೆ. ಹೊಸ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಅಣಿಯಾಗ್ತಾ ಇದ್ದಾರೆ. ಜಾಗತಿಕವಾಗಿ ಅವರಿಗೆ ಸಹಕಾರ, ಬೆಂಬಲ ಸಿಗ್ಬೋದು. ಮರುನಿರ್ಮಾಣ ಕಾರ್ಯಗಳು ನಡೀಬಹುದು. ಗಾಜಾದಲ್ಲಿ ಈಗ ಹೊಸ ಬೆಳಕು ಮೂಡಲು ಆರಂಭಿಸಿದೆ. ಈ ಗಾಜಾ ಪಟ್ಟಿ ಇಸ್ರೇಲಿಗೆ ಸದಾಕಾಲವೂ ಸವಾಲಾಗಿ ಇರಲಿದೆ ಎಂಬುದು ಸತ್ಯ. ಯಾಕಂದ್ರೆ ಅವರನ್ನ ಸಾಯಿಸಬಹುದೇ ಹೊರತು ಸೋಲಿಸಲಾಗೋದು. ಅದಕ್ಕೆ ಕಳೆದ 75 ವರ್ಷಗಳ ಇತಿಹಾಸ ಸಾಕ್ಷಿ ಇದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.